ನಾನು ಸುಮಾರು ಹೊತ್ತು ವೈಲಿನ್ ಇಲ್ಲ ನಂದು ಇವತ್ತು ಯಾಕಂದರೆ ನೀವೆಲ್ಲ ಜೋಶಲ್ಲಿ ಕಾಯ್ತಾ ಇರೋದು ನಿಮ್ಮ ಡಿ ಬಾಸಿನ ಸೆಲೆಬ್ರೇಷನಿಗೆ ಸೊ ಅದು ನನಗೂ ಅರ್ಥ ಆಗುತ್ತೆ ಆದರೂ ಮ ಸಂಪ್ರದಾಯವಾಗಿ ಎರಡು ಮಾತಾಡಬೇಕು ಮಾತಾಡ್ತಾ ಇದ್ದೀನಿ ಒಂದು ಇವತ್ತು ಜ್ಞಾನಕ್ಕೊಂದು ಸಮುದ್ರ ಅಂದರೆ ನಮ್ಮ ನಿರ್ಮಲಾನಂದರು ಪ್ರೇಮಕ್ಕೊಂದು ಸಮುದ್ರ ಅಂದರೆ ನಮ್ಮ ಶೇಖರ ಸ್ವಾಮೀಜಿಗಳು ಮತ್ತು ಸೇವೆಗೊಂದು ಸಮುದ್ರ ಅಂತ ಹೇಳಿದರೆ ನಮ್ಮ ಸುತ್ತೂರಿನ ಸ್ವಾಮಿಗಳು ಮಮತೆಗೊಂದು ಸಮುದ್ರ ಅಂದರೆ ನಿಮ್ಮ ಸುಮಲತಾ ಅಮ್ಮ ಇಲ್ಲೇ ಇದ್ದಾರೆ ಹಾಗೆ ಕಲೆಗೊಂದು ಸಮುದ್ರ ಅಂದರೆ ನಿಮ್ಮ ಡಿ ಬಾಸ್ ಅವರು ಹಿಂದೆ ನಿಂತಿದ್ದಾರೆ ದರ್ಶನ್ ಅವ್ರ ಬಗ್ಗೆ ಇಲ್ಲಿ ಇಲ್ಲೆಲ್ಲ ಸ್ವಾಮೀಜಿ ಇದ್ದಾರೆ ನಾನು ಸ್ವಾಮೀಜಿ ಅಷ್ಟು ದೊಡ್ಡ ಮಟ್ಟಕ್ಕಿನ್ನೂ ಹೋಗಿಲ್ಲ ಈಗ ಒಂದು ನಮಸ್ಕಾರ ಮಾಡಿದ ಕಾರಣ ಇಷ್ಟೇ ಮಂಡ್ಯ ಪ್ರತಿ ವರ್ಷ ಒಂದು ಎಂಟು ಸಲ ನಾನು ಇಲ್ಲಿಗೆ ಕಾಕ್ತಾಳೀವಾಗಿ ಯಾವುದೋ ಪ್ರೋಗ್ರಾಮಿಗೆ ಬಂದು ಹೋಗ್ತಾ ಇರ್ತೀನಿ ಮಂಡ್ಯದವ್ರ ಮನಸ್ಸಲ್ಲಿ ಮಮತೆ ಮತ್ತು ಮಮತೆ ಎಷ್ಟುಂಟು ಮೋಸ ಇಲ್ಲದ ಮನಸ್ಸು ನಿಮ್ಮದು ಅದಕ್ಕೆ ನಮಸ್ಕಾರ ಮಾಡಿ ಇಲ್ಲಿ ಕೂತ್ಕೊಂಡೆ ಈ ಮಂಡ್ಯದಲ್ಲಿ ಬೆಳೆದು ಹುಡುಗರಲ್ಲಿ ಈ ಡ್ಯುಯಾಲಿಟಿ ಇರಲ್ಲ ಮೈಸೂರು ಮಂಡ್ಯದ ಸ್ಪೆಷಾಲಿಟಿ ಅದು ದರ್ಶನ್ ಆಗ್ಬೋದು ಅಥವಾ ಅಂಬರೀಷ್ ಅವರ ಮಗ ಅಭಿಷೇಕ್ ಆಗ್ಬೋದು ಹಿ ಅವನ ಹತ್ರ ಡ್ಯುಯಾಲಿಟಿ ನಾನು ಇವತ್ತಿನ ತನಕ ನೋಡಲಿಲ್ಲ ಮತ್ತೆ ಇಲ್ಲಿ ಎದುರುಗಡೆ ಕೂತಿದ್ದೆಲ್ಲ ನನ್ನ ಫ್ಯಾಮಿಲಿಯ ಗೆಟ್ ಟುಗೆದರ್ ಪ್ರಜ್ವಲ್ ದೇವರಾಜ್ ಆಗಲಿ ಧನ್ವೀರ್ ಆಗಲಿ ಚಿಕ್ಕಣ್ಣ ಆಗಲಿ ಒಬ್ಬ ಹತ್ರ ಒಂದು ಸ್ವಲ್ಪ ನಿಮ್ಮ ವಿಷನ್ ಸ್ವಲ್ಪ ಕಮ್ಮಿ ಮಾಡಿದರೆ ಹೇಳೋದು ಕೇಳುತ್ತೆ ಅನ್ಕೊಳ್ತೀನಿ ನಾವೆಲ್ಲ ನಿಮ್ಮ ಹೀರೋವನ್ನು ಸೆಲೆಬ್ರೇಟ್ ಮಾಡ್ತೀರಿ ಆದರೆ ಅಭಿಮಾನಿಗಳನ್ನು ದೇವರು ಅಂಥೇಳಿ ಮನಸ್ಸಿಂದ ಭಾವಿಸಿ ಅವರ ಖುಷಿಯನ್ನು ಸೆಲೆಬ್ರೇಟ್ ಮಾಡೋದು ನಿಮ್ಮ ಡಿ ಬಾಸ್ ಇಂದ ನೀವು ಕಲ್ತ್ಕೊಳ್ಬೋದು ಒಂದು ಸಣ್ಣ ಎಕ್ಸಾಂಪಲ್ ಏನು ಅಂದರೆ ಮೊನ್ನೆ ಬರ್ಡೇ ವಿಷ್ಯುಯಲ್ಸ್ ಎಲ್ಲ ನೋಡಿರ್ಬೇಕು ನೀವು ಯೂಟ್ಯೂಬಲ್ಲಿ ಈ ಬಲಗೈ ಪಾಪ ಫ್ರ್ಯಾಕ್ಚರ್ ಆಗಿತ್ತು ನೋವಾಗಿತ್ತು ಆ ಫ್ರ್ಯಾಕ್ಚರ್ ಇದ್ದರೂ ಪ್ರತಿಯೊಬ್ಬರನ್ನು ಮಾತಾಡಿಸ್ತಾ ಕೈ ಕೊಡ್ತಾ ಇದ್ರು ಅದು ಆರ್ಟಿಫಿಷಿಯಾಲಿಟಿ ಇಲ್ಲ ಒಳಗಿಂದ ಇದ್ದ ಪ್ರೀತಿ ಅನ್ಕೊಳ್ತೀನಿ ಮತ್ತೆ ಚಿಕ್ಕಣ್ಣನ ಮೂವಿ ಮೊನ್ನೆ ಅದರ ಪ್ರೊಜೆಕ್ಷನ್ ಆಗಬೇಕಾದ್ರೆ ಎಲ್ಲರೂ ಅವ್ರವ್ರ ಮೂವಿಯನ್ನು ಸೆಲೆಬ್ರೇಟ್ ಮಾಡಿದರೆ ನನ್ನ ಹಾಗೆ ಇನ್ನೊಬ್ಬ ಕಲಾವಿದ ಬೆಳಿಬೇಕು ಅಂತ ಹೇಳಿ ಇಚ್ಛೆ ಪಡ್ತಾರಲ್ಲ ಅದು ಹೀರೋವಿನ ದೊಡ್ಡ ಗುಣ ಇಷ್ಟು ಎತ್ತರಕ್ಕೆ ಬೆಳೆದ್ರು ಹಿಂದೆ ನಿಂತು ಇಲ್ಲಿರೋ ಸನ್ಯಾಸಿಗಳಿಗೆ ಗೌರವ ಕೊಡ್ತಾ ಇದ್ದಾರಲ್ಲ ಅದು ಇನ್ನೊಂದು ಮೆಚುರಿಟಿಯ ಗುಣ ಜೊತೆಗೆ ನೀವೆಲ್ಲ ಕನ್ನಡ ರಾಜ್ಯೋತ್ಸವದ ಧ್ವಜ ಹಾರಿಸ್ತಾ ಇದ್ದೀರಿ ಆದರೆ ಇಷ್ಟು ವರ್ಷವು ಕನ್ನಡಕ್ಕೋಸ್ಕರ ಮಾತ್ರ ಮೂವಿ ಮಾಡಿ ಕನ್ನಡ ಭಾಷೆಯನ್ನೇ ಕೊನೆ ಉಸಿರು ತನಕ ಇಟ್ಕೊಂಡು ಕಾವೇರಿ ನೀರು ಕನ್ನಡ ಭಾಷೆ ಎರಡೂ ಅಂತ ಹೇಳಿ ಪ್ರತಿಜ್ಞೆ ಏನಾರು ಮಾಡಿದರೆ ನಿಮ್ಮ ಡಿ ಬಾಸ್ ಎಕ್ಸಾಂಪಲ್ ಕೊಡ್ಬೋದು ಅದೇ ಸೊ ಹಾಗಾಗಿ ಇವತ್ತು ಇಪ್ಪತ್ತೈದನೇ ವರ್ಷದ ಕನ್ನಡ ಚಿತ್ರರಂಗಕ್ಕೆ ಬಂದು ಇಪ್ಪತ್ತೈದನೇ ವರ್ಷ ಅದಿನ್ನು ನೂರು ವರ್ಷದ ಬೆಳ್ಳಿ ಹಬ್ಬ ನಮ್ಮ ಸಚ್ಚಿದಾನಂದ ಮೂಲಕ ಅದು ಅದು ರಂಗನಾಥನ ಹತ್ರನೇ ಆಗಲಿ ದೇವರಿನ್ನೂ ಆರೋಗ್ಯ ಕೊಡಲಿ ನಿಮ್ಮೆಲ್ಲರ ಹಾರೈಕೆ ಮತ್ತು ಇಲ್ಲಿರೋ ಎಲ್ಲ ಗುರುಗಳ ಆಶೀರ್ವಾದ ನನ್ನ ಹೃದಯದಿಂದ ಗೌರವ ನಿಮ್ಮ ಡಿ ಬಾಸಿಗೆ ಮಾಡ್ತಾ ನನ್ನ ಏನು ಹೇಳಬಹುದು ದೇವರಲ್ಲಿ ಅವರಿಗೆ ಆರೋಗ್ಯ ಕೊಡಲಿ ಅಂತ ಪ್ರಾರ್ಥಿಸ್ಬೋದು ಅಷ್ಟೆ ಶ್ರೀಹರಿ ಧನ್ಯವಾದಗಳು ಗುರುಜಿ ವೇದಿಕೆ ಮೇಲಿರುವಂಥ ನಮ್ಮೆಲ್ಲ